ರಾಜ್ಯ ಸರ್ಕಾರದ ವಿರುದ್ಧ ಕಬ್ಬು ಬೆಳೆಗಾರರ ಕಿಚ್ಚು ಹೆಚ್ಚಾಗ್ತಾ ಇದೆ. ಬೆಳಗಾವಿಯಲ್ಲಿ 6ನೇ ದಿನಕ್ಕೆ ಕಾಲಿಟ್ಟಿದೆ ಕಬ್ಬು ಬೆಳೆಗಾರರ ಹೋರಾಟ. ದಿನ ದಿನಕ್ಕೂ ತೀವ್ರ ಸ್ವರೂಪ ಪಡೆದುಕೊಳ್ತಾ ಇರುವ ರೈತ ಕಹಳೆ. 5 ದಿನದಿಂದ ರಾಜ್ಯ ಹೆದ್ದಾರಿಯನ್ನ ತಡೆದು ರೈತರು ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದ್ದಾರೆ. ಮೂಡಲಗಿ ತಾಲೂಕು ಗುರ್ಲಾಪುರ ಕ್ರಾಸ್ ಬಳಿ ರಸ್ತೆ ತಡೆದು ಪ್ರತಿಭಟಿಸ್ತಾ ಇದ್ದಾರೆ. ಈ ಧರಣಿಯಿಂದ ಬೆಳಗಾವಿ, ಬಾಗಲಕೋಟೆ, ವಿಜಯಪುರ ಸಂಪರ್ಕ ಕೂಡ ಸ್ಥಗಿತಗೊಂಡಿದೆ. ಟನ್ ಕಬ್ಬಿಗೆ 3,500 ರೂಪಾಯಿ ದರ ನಿಗದಿಪಡಿಸುವಂತೆ ರೈತರು ಒತ್ತಾಯ ಮಾಡ್ತಿದ್ದಾರೆ. ಪ್ರತಿಭಟನೆಯ ಕಿಚ್ಚು ಭುಗಿಲೆದ್ರೂ ದರ ನಿಗದಿ ಮಾಡಿಲ್ಲ ಸರ್ಕಾರ. ಬೆಳಗಾವಿಯಲ್ಲಿ ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದಾರೆ ಕಬ್ಬು ಬೆಳೆಗಾರರು. ಕಬ್ಬಿನ ದರ ನಿಗದಿಗೆ ಸರ್ಕಾರದ ವಿರುದ್ಧ ಸಿಡಿದೆದ್ದಿರುವಂತಹ ರೈತರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಹೋರಾಟದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಕಳೆದ 5 ದಿನದಿಂದಲೂ ಕೂಡ ನಡೀತಾ ಇರೋ ಧರಣಿ ಇದು. ಎಲ್ಲಿ ನೋಡಿದರಲ್ಲಿ ರೈತರೇ, ರೈತರ ಪ್ರತಿಭಟನೆ ಕಿಚ್ಚೇನಿದೆ ಅದು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಟನ್ ಕಬ್ಬಿಗೆ 3,500 ರೂಪಾಯಿ ದರ ನಿಗದಿ ಮಾಡಿ ಅಂತ ರೈತರು ಒತ್ತಾಯ ಮಾಡ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ ರೈತರು. ಕಬ್ಬಿನ ದರ ನಿಗದಿಗೆ ಆಗ್ರಹಿಸಿ ಹುಕ್ಕೇರಿ ಪಟ್ಟಣ ಬಂದ್. ಕಬ್ಬಿನ ಬಿಲ್ ನಿಗದಿಪಡಿಸುವಂತೆ ಸರ್ಕಾರಕ್ಕೆ ರೈತರು ಆಗ್ರಹಿಸ್ತಾ ಇದ್ದಾರೆ. ರೈತ ಹೋರಾಟಕ್ಕೆ ಬೆಂಬಲ ಸೂಚಿಸಿ ಅಥಣಿ ಪಟ್ಟಣ ಬಂದ್ಗೆ ಕರೆ ಕೊಡಲಾಗಿದೆ. ಸಂಕೇಶ್ವರ ಜೇವರ್ಗಿ ರಾಜ್ಯ ಹೆದ್ದಾರಿಯನ್ನ ತಡೆದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. 6 ದಿನಗಳಿಂದ ಅನ್ನದಾತರ ಹೋರಾಟ ನಡೀತಾನೇ ಇದೆ. ಗುರ್ಲಾಪುರ, ಅಥಣಿ, ಚಿಕ್ಕೋಡಿ ಸೇರಿದಂತೆ ಹಲವು ಕಡೆಗಳಲ್ಲಿ ಪ್ರತಿಭಟಿಸ್ತಾ ಇದ್ದಾರೆ ರೈತರು. ಬಿಜಾಪುರ, ಸಂಕೇಶ್ವರ, ಜತ್ತ, ಜಾಂಬೋಟ್ ಪ್ರಮುಖ ಹೆದ್ದಾರಿಗಳು ಎಲ್ಲವೂ ಕೂಡ ಬಂದ್ ಆಗಿದೆ. ಹಾಲು, ಹಣ್ಣು, ಆಸ್ಪತ್ರೆ, ಮೆಡಿಕಲ್, ತರಕಾರಿ ಹೊರತುಪಡಿಸಿ ಎಲ್ಲವೂ ಕೂಡ ಬಂದ್ ಆಗಿದೆ. ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ ರೈತರು. ಈ ಕುರಿತಾಗಿ ಡೀಟೇಲ್ಸ್ ಕೊಡೋದಿಕ್ಕೆ ನಮ್ಮ ಪ್ರತಿನಿಧಿಗಳು ಕೂಡ ನಮ್ಮನ್ನ ಜಾಯಿನ್ ಆಗಿದ್ದಾರೆ. ಷಡಕ್ಷರಿ ಹಾಗೂ ಮುಷ್ತಾಕ್ ಇಬ್ರು ಕೂಡ ನಮ್ಮನ್ನ ಜಾಯಿನ್ ಆಗಿದ್ದಾರೆ. ಮೊದಲನೇದಾಗಿ ಷಡಕ್ಷರಿ, ತಮ್ಮನ್ನೇ ನಾನು ಮಾತನಾಡಿಸೋದಾದ್ರೆ, ರೈತರ ಕಿಚ್ಚು ದಿನೇ ದಿನೇ ಹೆಚ್ಚಾಗ್ತಾ ಇದೆ, ಆದ್ರೆ ಸರ್ಕಾರ ಮಾತ್ರ ಇತ್ತ ಗಮನ ಹರಿಸ್ತಾ ಇಲ್ಲ ಅಂತ ಅನ್ಸುತ್ತೆ. ಸೊ ಏನೆಲ್ಲ ಹೇಳ್ತಿದ್ದಾರೆ ರೈತರು, ಅವರ ಆಕ್ರೋಶಕ್ಕೆ ಪ್ರಮುಖ ಕಾರಣ ಏನು?
ಎಸ್ ವೀಣಾ, ಕಬ್ಬಿಗೆ ಅಂದ್ರೆ 3,500 ರೂಪಾಯಿ ದರ ನಿಗದಿ ಮಾಡುವಂತೆ ಆಗ್ರಹಿಸಿ ಈಗ ರೈತರ ಹೋರಾಟದ ಕಿಚ್ಚೇನಿದೆ ಈಗ ದೊಡ್ಡ ಮಟ್ಟಿಗೆ ಹಬ್ಬಿರುವಂತದ್ದು ಬೆಳಗಾವಿ, ಬಾಗಲಕೋಟೆ, ವಿಜಯಪುರ ಈ ಭಾಗದಲ್ಲಿ ಏನಂತಂದ್ರೆ ಹೋರಾಟ ಜಾಸ್ತಿಯೇ ಆಗಿರುವಂತದ್ದು. ಮತ್ತೊಂದು ಕಡೆಗೆ ರಸ್ತೆಗಳನ್ನ ತಡೆದು ಏನಂದ್ರೆ ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆಗೆ ವಿಜಯಪುರದಲ್ಲಿನ ಪರಿಸ್ಥಿತಿಯನ್ನು ನಾನು ಹೇಳೋದಾದ್ರೆ, ವಿಜಯಪುರದಲ್ಲಿ 5 ಲಕ್ಷ ಹೆಕ್ಟರ್ನಷ್ಟು ಪ್ರದೇಶದಲ್ಲಿ ಏನಂದ್ರೆ ಕಬ್ಬನ್ನ ಬೆಳೆಯಲಾಗುತ್ತೆ. ಇಲ್ಲಿ ರೈತರ ಆಗ್ರಹ ಒಂದೇ, 3,500 ರೂಪಾಯಿ ದರವನ್ನ ಕೊಡಿ ಅಂತೇಳಿ. 10 ಫ್ಯಾಕ್ಟರಿಗಳಿದಾವೆ, 10 ಕಾರ್ಖಾನೆಯ ಮಾಲೀಕರು ಕೂಡ ಇಲ್ಲಿ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಕಾರ್ಖಾನೆಯ ಮಾಲೀಕರು ಮಾತ್ರ ತಮ್ಮ ಪಟ್ಟನ್ನು ಬಿಡ್ತಾ ಇಲ್ಲ. ಅಂದ್ರೆ 2,900 ಅಂತಂದ್ರೆ ಬಾಲಾಜಿಯ ಫ್ಯಾಕ್ಟರಿಯ ಮಾಲೀಕ ಕೊಡ್ತೀನಿ ಅಂತ ಹೇಳಿದ್ರೆ ಉಳಿದವರು ಈವರೆಗೂ ಕೂಡ ತುಟಿಯನ್ನ ಬಿಚ್ಚಿಲ್ಲ. ಇಲ್ಲಿ ಜಿಲ್ಲಾಡಳಿತ ಕೂಡ ಅಂದ್ರೆ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಸಭೆ ಕೂಡ ನಡೀತು, ಸಾಕಷ್ಟು ರೈತರು ಕೂಡ ಪಾಲ್ಗೊಂಡಿದ್ರು, ಕಬ್ಬು ಬೆಳೆಗಾರರು ಪಾಲ್ಗೊಂಡಿದ್ರು, ಸಕ್ಕರೆ ಕಾರ್ಖಾನೆಗಳ ಮಾಲೀಕರನ್ನು ಅಲ್ಲಿ ಕರೆಯಲಾಗಿತ್ತು. ಆದ್ರೆ ಅಲ್ಲಿ ಯಾವುದೇ ರೀತಿಯಾದ ದರವನ್ನ ಕೊಡೋದಕ್ಕೂ ಕೂಡ ಇಲ್ಲ, ರೈತರ ಬೇಡಿಕೆ ಇದೆ, ಆ ರೈತರ ಬೇಡಿಕೆ ಹತ್ತತ್ರ ಕೂಡ ದರವನ್ನು ನಿಗದಿ ಮಾಡೋದಕ್ಕೂ ಕೂಡ ಇಲ್ಲಿ ಫ್ಯಾಕ್ಟರಿ ಮಾಲೀಕರು ಬರಲಿಲ್ಲ. ಹೀಗಾಗಿ ಇಡೀ ಸಭೆ ವಿಫಲವಾಯಿತು. ಹೀಗಾಗಿ ಏನಂದ್ರೆ ಇವತ್ತು ಆಕ್ರೋಶ ಭುಗಿಲೆದ್ದಿದೆ ವಿಜಯಪುರದಲ್ಲಿ ರೈತರದ್ದು. ನಾನು ಹಿಂದೆ ಕೂಡ ನೋಡ್ತಾ ಇದ್ದೀರಿ ವೀಣಾ, ಬಹಳ ಸಂಖ್ಯೆಯಲ್ಲಿ ರೈತರು ಸೇರ್ತಾ ಇದ್ದಾರೆ. ವಿಜಯಪುರದ ದೇಗುಲದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಕೂಡ ಬೃಹತ್
ಷಡಕ್ಷರಿ, ರೈತರನ್ನ ಮಾತನಾಡ್ಸೋದಾದ್ರೆ ಮಾತನಾಡಿಸ್ಬೋದಾ ರೈತರನ್ನ?
ನನ್ನ ಜೊತೆಗೆ ರೈತರ ನಿನ್ನೆ ಸಭೆಯಲ್ಲಿ ಏನಾಯ್ತು ಅನ್ನೋದ್ರು ಕೂಡ ಅವರು ಹೇಳ್ತಾರೆ. ಏನು ನೀವು ಬೇಡಿಕೆ ಇಟ್ಟಿದ್ರಿ, ಏನಾಯ್ತು ನಿಮ್ಮ ಸಭೆಯಲ್ಲಿ ಮತ್ತೆ ಯಾವ ರೀತಿಯ ಹೋರಾಟ ಇದೆ?
ಕಳೆದ 1.5 ತಿಂಗಳ ಹಿಂದೆ ರೈತ ಮುಖಂಡರನ್ನ ಹೊರತುಪಡಿಸಿ ಸಕ್ಕರೆ ಕಾರ್ಖಾನೆ ಮಾಲೀಕರನ್ನ ಹಾಗೂ ಜಿಲ್ಲಾಡಳಿತ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ಸಮ್ಮುಖದಲ್ಲಿ ಒಂದು ಸಭೆ ಮಾಡ್ತಾರ. ಅಲ್ಲಿ ನಮ್ಮ ರೈತ ಮುಖಂಡರಿಗೆ ಯಾರಿಗೂ ಕೂಡ ಕರೆ ಮಾಡಿದ್ದಿಲ್ಲ. ಅವರೇ ಏಕಾಏಕಿ ಒಂದು ಮೀಟಿಂಗ್ ಮಾಡ್ಕೊಂಡು ಒಂದು ಏನೋ ಡಿಸೈಡ್ ಮಾಡಿದ್ರು. ಮುಂದೇನಾದ ಕಳೆದ ಒಂದು 10ನೇ ತಾರೀಕು ಅಂದ್ರೆ 10 ದಿನಗಳ ನಂತರ ಮತ್ತೆ ಎಲ್ಲ ರೈತ ಮುಖಂಡರು, ಜಿಲ್ಲಾಡಳಿತ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಕಾರ್ಖಾನೆ ಮಾಲೀಕರಿಗೆ ಮತ್ತೆ ಕರೀತಾರೆ ಮೀಟಿಂಗ್. ಅಂದ್ರೆ 10ರಿಂದ ಸುಮಾರು 3 ತಾರೀಕು ಅಂದ್ರೆ ಆ ಕಡೆ ಒಂದು 20, ಈ ಕಡೆ ಒಂದು 3, 25 ದಿವಸ ಆಯ್ತು. ಯಾವುದೂ ಕೂಡ ಅವ್ರ ನಿರ್ಣಯ ತಗೊಳಕ್ ತಯಾರಿದ್ದಿಲ್ಲ. ಅದೇ ರೀತಿಯಾಗಿ ನಿನ್ನೆ ದಿನ ಮತ್ತೆ ನಾವೇನಾದ್ರು ಹೋರಾಟ ಮಾಡ್ತೀವಿ ಅಂತ ಹೇಳಿದಂತ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕೊಟ್ಟಿದ್ದು. ಮೊನ್ನೆ ಜಿಲ್ಲಾಡಳಿತ ಮತ್ತೆ ಮೀಟಿಂಗ್ ಗಳನ್ನ ಮಾಡಿ ಅವ್ರೇನಾದ್ರು ಸಂಧಾನ ಮಾಡುವಂತ ಪ್ರಯತ್ನ ಮಾಡ್ತಾರೆ. ಆದ್ರೂ ಕೂಡ ಯಾವುದೇ ಸಕ್ಕರೆ ಕಾರ್ಖಾನೆ ಮಾಲೀಕರು ಅದನ್ನ ಅಧಿಕೃತವಾಗಿ ಯಾರು ಘೋಷಣೆ ಮಾಡಕ್ ತಯಾರಿಲ್ಲ. ಅವ್ರು ಇನ್ನೂ ನಮ್ಮ ಕಾರ್ಖಾನೆಯಲ್ಲಿ ಕೆಲಸ ಇದಾವೆ, ಇನ್ನೂ ನಮ್ಗೆ ಟೈಮ್ ಬೇಕು, ಇನ್ನೂ 15 ದಿವಸ ಬೇಕು, 8 ದಿನ ಬೇಕು ಅಂತ ಹೇಳಿ ಅವ್ರ ಸಬೂಬನ್ನು ಹೇಳಿ ಯಾರು ಕೂಡ ನಿರ್ದಿಷ್ಟವಾದಂತಹ ದರ ನಿಗದಿ ಮಾಡ್ಲಿಕ್ಕೆ ತಯಾರಿಲ್ಲ. ಆ ನಿಟ್ಟಿನೊಳಗೆ ಈಗಾಗಲೇ ನಾವು ನೋಡಬಹುದು, ಇಡೀ ರಾಜ್ಯಾದ್ಯಂತ ಬೆಳಗಾವಿಯ ಗುರ್ಲಾಪುರದಲ್ಲಿ ಲಕ್ಷಾಂತರ ರೈತರು ಕೂಡ ಬೀದಿಗೆ ಬಂದಂತ ಸಂದರ್ಭದಲ್ಲಿ ವಿಜಯಪುರ ಜಿಲ್ಲೆಯ ರೈತರಿಗೆ ಕೂಡ ನ್ಯಾಯ ಸಿಗಬೇಕು, ಇಲ್ಲಿರುವಂತಹ 10 ಸಕ್ಕರೆ ಕಾರ್ಖಾನೆ ಮಾಲೀಕರು ಕೂಡ ರೈತರ ಪರವಾಗಿ ಕೆಲಸ ಮಾಡ್ತಾರೆ ಹೇಳಿ ನಾವೇನಾದ್ರೂ ಹೋರಾಟವನ್ನು ಇವತ್ತಿನ ದಿನ ಹಮ್ಮಿಕೊಂಡಿದ್ದೀವಿ.
ನಿನ್ನೆ ಸಭೆಯಲ್ಲೂ ಕೂಡ ವಾದ ವಿವಾದಗಳಾಗಿದೆ.
ಅವ್ರು ಜಿಲ್ಲಾಧಿಕಾರಿಗಳು, ಜಿಲ್ಲಾ ವರಿಷ್ಠಾಧಿಕಾರಿಗಳು ಸಭೆ ಕರೆದು ಮೂರನೇ ಸಭೆ ಅಂತ ಕರೆದ್ರು. ಮೂರನೇ ಸಭೆ ಘೋಷಣೆ ಮಾಡ್ತೀನಿ ಅಂತ ಹೇಳಿದ್ರು. ನಮ್ಮ ಬೇಡಿಕೆ ಏನೋ 3500. ಅದಕ್ಕೆ ಅವ್ರು ನಮ್ಮ ಜಿಲ್ಲಾಧಿಕಾರಿ ಏನು ಭರವಸೆ ಕೊಟ್ಟಿದ್ದಾರೆ, ನಿಮ್ಮ ರೈತರ ಫ್ಯಾಕ್ಟರಿ ಮಾಲೀಕರ ಮತ್ತು ರೈತರ ಮಧ್ಯೆ ಒಂದು ಸಂಧಾನ ಮಾಡಿ ಘೋಷಣೆ ಮಾಡ್ತೀನಿ ಅಂತ ಹೇಳಿದ್ರು.
ಎಸ್, ಈಗ ಚಿಕ್ಕೋಡಿಯಿಂದ ಮುಷ್ತಾಕ್ ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ಮುಷ್ತಾಕ್, ಅಲ್ಲಿ ಹೇಗಿದೆ ರೈತರ ಆಕ್ರೋಶ, ಏನ್ ಹೇಳ್ತಿದ್ದಾರೆ ರೈತರು?
ರಸ್ತೆದಾಗ ಅವಶ್ಯಕತೆ ಇಲ್ಲ, ಎಲ್ಲರೂ ಗುರ್ಲಾಪುರದಾಗ ಬರ್ಬೇಕು.
ಯಾಕಂದ್ರೆ ನಾವು ಪ್ರತಿನಿತ್ಯ ಏನಾಗತೈತಿ, ಎಲ್ಲರಿಗೂ
ವೀಣಾ, ಏನಂದ್ರೆ ಬೆಳಗಾವಿ ಜಿಲ್ಲೆಯ Moodalgi ತಾಲೂಕಿನ ಗುರ್ಲಾಕಪುರ ಕ್ರಾಸ್ ಬಳಿ ಇವತ್ತಿನ 6ನೇ ದಿನಕ್ಕೆ ಈ ಪ್ರತಿಭಟನೆ ಕಾಲಿಟ್ಟಿದೆ ಅಂತ ಹೇಳಿದ್ರೆ ರೈತರು ಯಾವುದೇ ಕಾರಣಕ್ಕೆ ಹಿಂಸರಿತಾ ಇಲ್ಲ. ಹಲವು ಬಾರಿ ಜಿಲ್ಲಾಧಿಕಾರಿಗಳ ಜೊತೆ ಸಭೆ ಸಹಿತ ಆಗಿದೆ. ಆದರೆ ಜಿಲ್ಲಾಧಿಕಾರಿ SP ಹಾಗೂ ಸತ ಇಲ್ಲಿ ಬಂದು ಅವರು ಮನವೊಲಿಸಿ ಪ್ರಯತ್ನ ಮಾಡಿದ್ರು ಸಹಿತ ಯಾವುದೇ ಕಾರಣಕ್ಕೂ ರೈತರು ನಮ್ಗೆ 3,500 ರೂಪಾಯಿ ಸಿಗುವವರೆಗೆ ನಾವು ಇಲ್ಲಿಂದ ಜಾಗ ಬಿಡಲ್ಲ ಅಂತ ಹೇಳಿ ಹಠ ಹಿಡಿದು ಕೂತಾರೆ. ಈಗಾಗಲೇ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ, ಹುಕ್ಕೇರಿ, ಗೋಕಾಕ್, ಅಥಣಿಯಲ್ಲಿ ಪ್ರತಿಭಟನೆ ನಡೀತಾ ಇದ್ದಾವೆ. ನಾವೀಗ ಗುರ್ಲಾಪುರ ಕ್ರಾಸ್ದಲ್ಲಿದ್ದೀವಿ. ಈಗ ಇಲ್ಲಿ ಹಲವು ರಾಜಕೀಯ ಜನಪ್ರತಿನಿಧಿಗಳು ಸಹ ಬಂದು ಹೋಗಿದ್ದಾರೆ. ಇಲ್ಲಿ ಇದ್ದಂಥ ಜನಪ್ರತಿನಿಧಿ ಜನರು ನೋಡಬಹುದು, ಈಗ ಜನ ಬರ್ತಾ ಇದ್ದಾರೆ. ಇಲ್ಲಿ ಇದ್ದಂಥ ಸುಮಾರು 5,000ಕ್ಕೂ ಹೆಚ್ಚು ಜನ ಪ್ರತಿದಿನ ಇಲ್ಲಿ ಬರ್ತಾ ಇದ್ದಾರೆ. ಈಗಾಗಲೇ ಬಹಳಷ್ಟು ಜನ ಎಲ್ಲ ತಾಲೂಕಿನ ಜನರಿಗೆ ಇಲ್ಲಿ ಬರಲಿಕ್ಕೆ ಆಹ್ವಾನ ಸಹ ನೀಡಲಾಗಿದೆ. ಯಾಕಂದ್ರೆ ವಿಜೇಂದ್ರ ಅವರು ಇಲ್ಲಿ ಬರ್ತಾ ಇದ್ದಾರೆ. ಅವರು ಯಾವ ನಿರ್ಣಯ ತಗೋತಾರೆ, ಇವರು ಯಾವ ರೀತಿ ಬೆಂಬಲ ಸೂಚಿಸ್ತಾರೆ ಕಾದು ನೋಡಬೇಕಾಗಿದೆ. ಈಗ ನಮ್ಮ ಜೊತೆಯಲ್ಲಿ ಮಾತನಾಡಲಿಕ್ಕೆ ರೈತ ಮುಖಂಡರಾದ ಚಿನ್ನಪ್ಪ ಅವ್ರಿಗೆ ಕೇಳೋಣ. ಸರ್, ಇನ್ನೂವರೆಗೆ ಏನೇನಾಗಿದೆ ಸರ್?
ಈಗಾಗಲೇ ಸುಮಾರು ಇವತ್ತ 6ನೇ ದಿನ ಇವತ್ತು ನಾವು ರಾಜ್ಯ ಹೆದ್ದಾರಿ ಬಂದ್ ಮಾಡಿ ಅಹೋರಾತ್ರಿ ಚಳವಳಿ ನಡೆಸಿದೀವಿ. ಲಕ್ಷಾಂತರ ಸಂಖ್ಯೆಯಲ್ಲಿ ಇವತ್ತು ಕಬ್ಬು ಬೆಳೆಗಾರರ ರೈತ ದೇವರುಗಳು ದಿನನಿತ್ಯ ಭಾಗವಹಿಸತ್ತಾರ. ಸ್ವಾಭಿಮಾನ್ಲೆ ನಾವೆಲ್ಲೂ ಕೂಡ ಅವರಿಗೆ ಯಾರಿಗೂ ಫೋನ್ ಹಚ್ಚಂಗಿಲ್ಲ, ಹೇಳಂಗಿಲ್ಲ. ಕಬ್ಬಿನ ಬೆಲೆ ನಿಗದಿ ಗುರ್ಲಾಪುರದಾಗ ಆಕತಿ. ಇದು ಕಬ್ಬು ಬೆಳೆಗಾರರ ಒಂದು ಜಾತ್ರೆ, ಬೆಲೆ ನಿಗದಿ ಜಾತ್ರೆ ಅನ್ನುವಂಥದ್ದನ್ನ ಪ್ರಾರಂಭ ಆಗೈತಿ. ಇವತ್ತು ಲಕ್ಷಾಂತರ ಜನ ಕೂಡ ಇವತ್ತು ಕೂಡ ಭಾಗವಹಿಸತ್ತಾರ. ಯಾಕಂತಂದ್ರ ಈಗಾಗಲೇ ನಾವು ಕಾರ್ಖಾನೆ ಅವರಿಗೆ ನಾವು 5-6 ವರ್ಷದಿಂದ ಬರೇ ಒಂದ ರೇಟ್ ಕೊಟ್ಕೋತ ಬಂದಾರ. ಅವ್ರ 3,000 ರೂಪಾಯಿ ಕೊಟ್ಕೋತ ಬಂದಾರ. 5-6 ವರ್ಷದಿಂದ ಬರೇ ಒಂದೊಂದು 100 ರೂಪಾಯಿ ಕೊಟ್ಕೋತ ಬಂದಿರ. ಇವತ್ತು 3,700 ರೂಪಾಯಿ ಕೊಡ್ಬೋದಾಗಿತ್ತು ಅವ್ರ.
ಜಿಲ್ಲಾಧಿಕಾರಿ ಜೊತೆ ತಮ್ಮ ಸಭೆ ಆಯಿತು, ಏನ್ ನಿರ್ಣಯ ಕೊಟ್ಟರು?
ಈಗ ಜಿಲ್ಲಾಧಿಕಾರಿ ಅವ್ರದ ಹೇಳ್ತಾ ಇದ್ದೀನಿ. ಜಿಲ್ಲಾಧಿಕಾರಿ ಅವರು ನಾವಿಷ್ಟೆಲ್ಲ ಹೋರಾಟ ಮಾಡಿದಕ್ಕ 3,200 ರೂಪಾಯಿಗೆ ಅವ್ರು ಬಂದಾರ. 3,200 ರೂಪಾಯಿ ನಮ್ಮದು ಒಪ್ಪಿಗಿಲ್ಲ, ನಾವು ಕೂಡ ಒಂದು 100 ರೂಪಾಯಿ ಕಡಿಮೆ ಮಾಡಿದ್ವು. 3,400 ಕೊಟ್ಟಾಗನ ನಾವು 7 ರೂಪಾಯಿ ಇಲ್ಲ ಅಂದ್ರ ಈ ಗುರ್ಲಾಪುರ ಜಾತ್ರೆ ಇಡೀ ರಾಜ್ಯವ್ಯಾಪಿ ದೇಶವ್ಯಾಪಿ ಹಬ್ಬ ಆತತಿ. ಇನ್ನು ಮುಂದಿನ ದಿನಮಾನದಾಗ ಎಲ್ಲೆಲ್ಲಿ ಹಬ್ಬ ತೈತಿ ಅಂದ್ರ ಇದು ನನ್ನ ಕಂಟ್ರೋಲ್ದಾಗಿಲ್ಲ.
Right,
ಇಡೀ ನಾಡಿನ ರೈತರು, ಕಬ್ಬು ಬೆಳೆಗಾರರು, ನನ್ನ ರೈತ ದೇವತೆಗಳು ತೀರ್ಮಾನ ಮಾಡ್ಯಾರ. ಇವತ್ತ ಕಾರ್ಖಾನೆ ಮಾಲೀಕರು ಮೋಸ ಮಾಡತ್ತಾರು, ನಮ್ಮನ್ನ ಮುರಿದ ತಿಂದ ಅವ್ರು ಶ್ರೀಮಂತ ಆಗ್ಯಾರು, ಹತ್ತತ್ತು ಕಾರ್ಖಾನೆ ಮಾಡ್ಕೊಂಡಾರು.
okay,
ಕಬ್ಬು ಬೆಳೆಗಾರರಿಗೆ ರೂಪಾಯಿ ಕೊಟ್ಟಿಲ್ಲ. ರಾಜ್ಯದ ಮುಖ್ಯಮಂತ್ರಿಗೆ ಒಂದು ಟನ್ ಕಬ್ಬಿಗೆ 5,000 ಹೋಗತಿ, ನರೇಂದ್ರ ಮೋದಿಗೆ 5,000 ಹೋಗತಿ ಅಂತೇಳಿ ನಡ್ದೈತಿ.
ಇದು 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 ಚೆನ್ನಪ್ಪರು ಹೇಳೋ ಮಾತು. ನಾವು ಯಾವುದೇ ಕಾರಣಕ್ಕೆ ನಮಗೆ 3,400 ರೂಪಾಯಿ ಸಿಗಬೇಕು, ಇಲ್ಲವಾದರೆ ನಮ್ಮ ಪ್ರತಿಭಟನೆ ಇದೇ ರೀತಿ ಮುಂದುವರಿತೆ ಅಂತ ಅವರು ಹೇಳಿಕೆ.
yes, thank you Mushtaq.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.